ಆದಿಯಲ್ಲಿ ಯುಗಗಳಿಗೂ ಮುಂಚೆ ಬ್ರಹ್ಮ ಮತ್ತು ವಿಷ್ಣು ಭೂಮಿಯಲ್ಲಿ ನಡೆದು ಬರುತ್ತಿದ್ದರು. ಅವರು ಒಂದು ಸ್ಥಳದಲ್ಲಿ ಎದುರು ಎದುರಾಗಿದರು. ಇಬ್ಬರೂ ಒಬ್ಬರಿಗೊಬ್ಬರು ದಾರಿ ಬಿಡುವಂತೆ ಕೇಳಿದರು. ಬ್ರಹ್ಮನು ಹೇಳಿದನು, ದಯವಿಟ್ಟು ತಪ್ಪಿ ನಿಲ್ಲಿ, ನನಗೆ ಮುಂದೆ ಹೋಗಬೇಕು. ವಿಷ್ಣು ಉತ್ತರಿಸಿದನು, ನೀವೇ ತಪ್ಪಬೇಕು. ಈ ಬ್ರಹ್ಮಾಂಡವನ್ನು ರಕ್ಷಿಸುವ ಮಹಾದಾಯಕ ಕೆಲಸ ನನ್ನದು. ಬ್ರಹ್ಮನು ಸ್ವಲ್ಪ ಶಾಂತಿಯನ್ನು ಕಳೆದುಕೊಂಡು ಆ ಬ್ರಹ್ಮಾಂಡವನ್ನು ರಚಿಸಿದವನಾದ ನಾನು, ಆದ್ದರಿಂದ ತಪ್ಪಬೇಕಾದವರು ನೀವು ಎಂದನು. ವಿಷ್ಣು ಶಾಂತವಾಗಿ ನೆನಪಿಸಿದನು, ನೀನು ನನ್ನ ನಾಭಿಯಿಂದ ಉದಿಸಿದ ಕಮಲದಿಂದ ಜನಿಸಿದ್ದೆ, ಆದ್ದರಿಂದ ದಾರಿ ಬಿಡಬೇಕಾದದ್ದು ನೀನು. ಅದಕ್ಕೆ ಬ್ರಹ್ಮನು, ಹಾಗಿರಲಿ, ಆದರೆ ಬೀಜಕ್ಕಿಂತ ದೊಡ್ಡದು ಮರವೇ ಅಲ್ಲವೇ ಎಂದನು. ಮಾತುಗಳು ಅಹಂಕಾರವಾಗಿ ಬದಲಾದವು. ಅಹಂಕಾರ ಸಂಘರ್ಷವಾಯಿತು. ಯಾರು ಶ್ರೇಷ್ಠರೆಂಬುದನ್ನು ತೀರ್ಮಾನಿಸಲು ಪರೀಕ್ಷೆ ಇಡೋಣವೆಂದು ನಿರ್ಧರಿಸಿದರು. ಆ ಕ್ಷಣದಲ್ಲಿ ಅವರ ನಡುವೆ ಭೂಮಿಯಿಂದ ಒಂದು ಜ್ವಲಂತ ಅಗ್ನಿಸ್ತಂಭ ಎದ್ದು ಬಂತು. ಅದು ಮೋಡಗಳನ್ನು ಚೀರಿಲೋಕಗಳನ್ನು ದಾಟಿ ಮೇಲೆ ಹೋಯಿತು. ಕೆಳಗಡೆ ಭೂಮಿಯ ಆಳಗಳಿಗೆ ಅಂತ್ಯವಿಲ್ಲದಂತೆ ಇಳಿಯಿತು. ಅದು ಒಂದು ಶಿವಲಿಂಗ. ಕಲ್ಲಿನಿಂದ ಅಲ್ಲದು ನಿತ್ಯ ಜ್ವಾಲೆಯಿಂದ ರೂಪುಗೊಂಡಿತ್ತು. ಬ್ರಹ್ಮ ಮತ್ತು ವಿಷ್ಣು ನಿರ್ಧರಿಸಿದರು, ಈ ಅಗ್ನಿಯ ಅಂತ್ಯ ನೋಡೋಣ. ಯಾರಿಗೆ ಇದರ ತುದಿಯೇ ಅಥವಾ ಅಡಿಗೆಯೇ ಸಿಗುತ್ತದೆಯವರೇ ನಮ್ಮಲ್ಲಿ ಶ್ರೇಷ್ಠ. ಬ್ರಹ್ಮನು ಹಂಸರೂಪದಲ್ಲಿ ಆಕಾಶಕ್ಕೆ ಹಾರಿದನು. ವಿಷ್ಣು ವರಾಹವಾಗಿ ಮಾರ್ಪಟ್ಟು ಭೂಮಿಯನ್ನು ತೋಡಲು ಪ್ರಾರಂಭಿಸಿದನು. ವಿಷ್ಣು ಅನೇಕ ಯುಗಗಳವರೆಗೆ ತೋಡಿದನು, ಆದರೆ ಲಿಂಗದ ಅಡಿಗೆ ತಲುಪಲಿಲ್ಲ. ಕೊನೆಗೆ ಅವನು ಮರಳಿ ಬಂದುವ ಜ್ವಲಂತ ಸ್ತಂಭದ ಮುಂದೆ ಕೈಮುಗಿದು, ಇದಕ್ಕೆ ಅಡಿಯೇ ಇಲ್ಲ, ನನ್ನ ಸೋಲನ್ನು ಒಪ್ಪುತ್ತೇನೆ ಎಂದನು. ಅಷ್ಟರಲ್ಲಿ ಬ್ರಹ್ಮನು ಮೇಲಿನ ಲೋಕಗಳಲ್ಲಿ ಹಾರುತ್ತಲೇ ಹೋದನು. ಆದರೆ ಶಿಖರ ಕಂಡುಬರಲಿಲ್ಲ. ಆಕಾಶದ ಮೇಲೆ ಆಕಾಶ, ಮೋಡದ ಮೇಲೆ ಮೋಡ ಮಾತ್ರ. ಆಗ ಒಂದು ಗಾಳಿ ಬೀಸಿತು. ಅದರೊಂದಿಗೆ ಒಂದು ಕೇದಿಗೆ ಹೂವು ಮೇಲಿನಿಂದ ಕೆಳಗೆ ಬಿತ್ತು. ಬ್ರಹ್ಮನು ಅದನ್ನು ಹಿಡಿದು, ಹೂವೇ, ನೀನು ಎಲ್ಲಿಂದ ಬಿದ್ದೆ ಎಂದು ಕೇಳಿದನು. ಹೂವು ಉತ್ತರಿಸಿತು, ಒಬ್ಬ ಭಕ್ತನು ಈ ಶಿವಲಿಂಗದ ಶಿಖರದಲ್ಲಿ ನನ್ನನ್ನು ಅರ್ಪಿಸಿದ್ದ. ಗಾಳಿ ನನ್ನನ್ನು ಕೆಳಗೆ ತಂದಿತು. ಬ್ರಹ್ಮನ ಕಣ್ಣುಗಳು ಕುಂಠಿತವಾದವು. ಹಾಗಾದರೆ ನೀನು ನನಗೆ ಸಾಕ್ಷಿ ಕೊಡಬೇಕು, ನಾನು ಶಿಖರ ನೋಡಿದೆ, ನಾನು ನಿನ್ನನ್ನು ಕೆಳಗೆ ತಂದೆ ಎಂದು ಹೇಳು. ಪ್ರತಿಫಲವಾಗಿ ಹೂಗಳಲ್ಲಿ ನೀನು ವಿಶೇಷ ಸ್ಥಾನ ಪಡೆಯುವೆ ಎಂದನು. ಕೇದಿಗೆ ಹೂವು ಒಪ್ಪಿಕೊಂಡಿತು. ಬ್ರಹ್ಮನು ಭೂಮಿಗೆ ಮರಳಿ ಬಂತು. ವಿಷ್ಣು ಕೇಳಿದನು, ಶಿಖರ ತಲುಪಿದಿರಾ? ಬ್ರಹ್ಮನು ನಗುತ್ತಾ, ಹೌದು, ನಾನು ಲಿಂಗದ ಶಿಖರಕ್ಕೆ ನಮಸ್ಕರಿಸಿ ಈ ಹೂವನ್ನು ಸಾಕ್ಷಿಯಾಗಿ ತಂದಿದ್ದೇನೆ ಎಂದನು. ವಿಷ್ಣು ಆ ಹೂವನ್ನು ನೋಡಿ ಮೃದುವಾಗಿ ಕೇಳಿದನು, ಇದು ಸತ್ಯವೇ?
ಬ್ರಹ್ಮನು ನಿನ್ನನ್ನು ಕೆಳಗೆ ತಂದನೆಯೇ? ಹೂವು ಸ್ವಲ್ಪ ವಿಳಂಬಿಸಿ ನಿಧಾನವಾಗಿ ಹೌದು ಎಂದಿತು. ಆ ಕ್ಷಣದಲ್ಲಿ ಅಗ್ನಿಸ್ತಂಭದಿಂದ Shiva ನು ಪ್ರತ್ಯಕ್ಷನಾದನು. ಅವನ ಧ್ವನಿ ಮೂರು ಲೋಕಗಳನ್ನು ನಡುಗಿಸಿತು. ಅವನು ಹೇಳಿದನು, ನನ್ನ ಅನುಗ್ರಹವಿಲ್ಲದೆ ಯಾರೂ ನನ್ನನ್ನು ಸಂಪೂರ್ಣವಾಗಿ ತಿಳಿಯಲು ಸಾಧ್ಯವಿಲ್ಲ. ಬ್ರಹ್ಮ, ನೀನು ಸುಳ್ಳು ಹೇಳಿದ್ದಿ. ತಾಳೆಹೂವೆ, ನೀನು ಆ ಸುಳ್ಳಿಗೆ ಬೆಂಬಲ ನೀಡಿದ್ದಿ. ಇನ್ನು ಮುಂದೆ ನನ್ನ ಪೂಜೆಯಲ್ಲಿ ಕೇದಿಗೆ ಹೂವು ಸ್ವೀಕಾರವಾಗುವುದಿಲ್ಲ. ಬ್ರಹ್ಮ, ನಿನಗೆ ಐದು ತಲೆಗಳಿವೆ. ಇಂದು ಸುಳ್ಳು ಹೇಳಿದ ತಲೆ ಇನ್ನುಳಿಯುವುದಿಲ್ಲ. ಇಂದು ಹೇಳಿ ಸತ್ಯದ ಜ್ವಾಲೆಯಿಂದ Shiva ನು ಬ್ರಹ್ಮನ ಐದನೇ ತಲೆಯನ್ನು ಕಡಿದು ಹಾಕಿದನು. ಈ ಕಥೆ ಕೇವಲ ಪುರಾಣವಲ್ಲ, ಇದು ಮಹಾತ್ಮ್ಯ ಪರಮಸತ್ಯದ ತತ್ವಪ್ರಕಾಶ. ಇದು ಎಲ್ಲೋ ಸ್ವರ್ಗಲೋಕದಲ್ಲಿ ಅಲ್ಲ, ಇಲ್ಲೇ ಈ ಭೂಮಿಯಲ್ಲಿ ನಡೆದಿದೆ. ಬ್ರಹ್ಮ ಮತ್ತು ವಿಷ್ಣುಗಳ ಮಧ್ಯೆ ಉದಿಸಿದ ಆ ಜ್ವಾಲೆಯೇ Tiruvannamalai ಪವಿತ್ರ ಪರ್ವತವಾದ Arunachala ವಾಯಿತು. Shiva ನು ರೂಪದಲ್ಲಿ ಕಾಣಿಸಿಕೊಂಡಿಲ್ಲ, ಆತನೇ ಪರ್ವತವಾಯಿತನು. ಆತನೇ ನಿತ್ಯತೆಯನ್ನು ಪ್ರತಿಫಲಿಸುವ ಜ್ವಾಲೆಯಾಯಿತನು. ಆದ್ದರಿಂದ ಸನ್ಯಾಸಿಗಳು, ಋಷಿಗಳು, ಭಕ್ತರು, ಯಾತ್ರಿಕರು ಎಲ್ಲರೂ ಮತ್ತೆ ಮತ್ತೆ ಇಲ್ಲಿ ಬರುತ್ತಾರೆ. Girivalam ಮಾಡುವುದಕ್ಕೆ, ಧ್ಯಾನದಲ್ಲಿ ಕುಳಿತುಕೊಳ್ಳುವುದಕ್ಕೆ, ಮಾತುಗಳಾಚೆಯ ಸತ್ಯವನ್ನು ಅರಿಯುವುದಕ್ಕೆ. ಇಲ್ಲಿ ದೇವತೆಗಳ ಅಹಂಕಾರವೇ ದಹಿಸಲ್ಪಟ್ಟಿತು. ಆ ಜ್ವಾಲೆ ಇನ್ನೂ ಶಾಂತವಾಗಿ ಸ್ಥಿರವಾಗಿ ಸತ್ಯವನ್ನು ಹುಡುಕುವ ಪ್ರತಿಯೊಬ್ಬರನ್ನೂ ಕರೆಯುತ್ತಿದೆ. ಆದುದರಿಂದ ತಿರುವಣ್ಣಾಮಲೈಗೆ ಬನ್ನಿ. ಒಮ್ಮೆ ದೇವತೆಗಳೇ ಹುಡುಕಿದ ಆ ದಾರಿಯನ್ನು ನೀವು ನಡೆಯಿರಿ. ಜ್ಞಾನ ಸ್ವರೂಪವಾದ ಪರ್ವತವನ್ನು ಅನುಭವಿಸಿ. ಎಂದಿಗೂ ನಂದಿಸದ ಆ ಜ್ವಾಲೆಗೆ ನಿಮ್ಮ ಆತ್ಮವನ್ನು ಅರ್ಪಿಸಿ. Arunachala ನಿಮ್ಮನ್ನು ಕಾಯುತ್ತಿದೆ.